ವಕ್ಫ್ ವಿವಾದ ತಣ್ಣಗಾಗಿದೆ. ಇದೀಗ ಮುಸ್ಲಿಂ ಮೀಸಲಾತಿಯ ಕಿಡಿ ಹೊತ್ಕೊಂಡಿದೆ. ಬಿಜೆಪಿಗೆ ಅಸ್ತ್ರವಾಗಿದ್ರೆ ಕಾಂಗ್ರೆಸ್ ನಾಯಕರು ಅಂತ ತೀರ್ಮಾನವನ್ನೇನು ಮಾಡಿಲ್ಲ ನಾವು ಅಂತ ಹೇಳ್ತಿದ್ದಾರೆ. ಹಾಗಾದ್ರೆ ಏನಿದು ಜಟಾಪಟಿ ಮೀಸಲಾತಿ ವಿಚಾರವಾಗಿ ಬನ್ನಿ ನೋಡೋಣ.
ಗುತ್ತಿಗೆ ಕಾಮಗಾರಿಯಲ್ಲಿ ಮುಸ್ಲಿಮರಿಗೆ ಮೀಸಲಾತಿಗಾಗಿ ಬೇಡಿಕೆ. ರಾಜ್ಯ ಕಾಂಗ್ರೆಸ್ ವಿರುದ್ಧ ಬಿಜೆಪಿ ನಾಯಕರ ಆಕ್ರೋಶ. ರೈತರ ಭೂಮಿ ಮೇಲೆ ವಕ್ಫ್ ಬೀರಿರುವ ವಕ್ರ ದೃಷ್ಟಿ ಬಿಜೆಪಿಗೆ ಅಸ್ತ್ರವಾಗಿದೆ. ಇದೇ ಹೊತ್ತಲ್ಲಿ ಬಿಜೆಪಿಗೆ ಮತ್ತೊಂದು ಬ್ರಹ್ಮಾಸ್ತ್ರ ಸಿಕ್ಕಿದೆ. ಗುತ್ತಿಗೆ ಕಾಮಗಾರಿಯಲ್ಲಿ ಮುಸ್ಲಿಮರಿಗೆ ಮೀಸಲಾತಿ ನೀಡುವ ಬಗ್ಗೆ ಚರ್ಚೆ ನಡೀತಿದೆ ಎನ್ನಲಾಗ್ತಿದೆ. ಇದಕ್ಕೆ ಬಿಜೆಪಿ ನಾಯಕರು ವಾಗ್ದಾಳಿ ನಡೆಸಿದ್ದಾರೆ. ಪಾಕಿಸ್ತಾನ ಮಾಡಲು ಹೊರಟಿದ್ದೀರಾ ಅಂತ ಮಾಜಿ ಸಚಿವ ಈಶ್ವರಪ್ಪ ಕೆರಳಿದ್ದಾರೆ. ತುಷ್ಟೀಕರಣ ರಾಜಕಾರಣ ಬಿಟ್ಟು ಚಮಚಾ ಗುಂಪನ್ನ ಕಿತ್ತೆ ಸೇರಿ ಅಂತ ಕೇಂದ್ರ ಸಚಿವೆ ಶೋಭಾ ಕರಂದ್ಲಾಜೆ ಕಿಡಿಕಾರಿದ್ದಾರೆ.
ಏನು ಹಿಂದೂಸ್ತಾನವನ್ನು ಪಾಕಿಸ್ತಾನ ಮಾಡಕ್ಕೆ ಹೊರಟಿದ್ದೀರಾ? ಇಲ್ಲಿ ಭೂಮಿ ಕಿತ್ಕೊಂಡು, ಇಲ್ಲಿ ಮಹಾಪುರುಷ ಹೆಸರನ್ನು ಬದಲಾವಣೆ ಮಾಡಿಕೊಂಡು, ಇಲ್ಲಿ ಮುಸಲ್ಮಾನರಿಗೆ ಮೀಸಲಾತಿಯನ್ನು ಹೆಚ್ಚಿಗೆ ಮಾಡಿಕೊಂಡು, ಈ ರಾಜ್ಯದಲ್ಲಿ ಸಾಧು ಸಂತರ ನೇತೃತ್ವದಲ್ಲಿ, ಧರ್ಮಾಭಿಮಾನಿಗಳ ನೇತೃತ್ವದಲ್ಲಿ ದಂಗೆ ಏಳುತ್ತೆ. ಕಾಂಗ್ರೆಸ್ಸಿಗರನ್ನ ಹುಡುಕಿ ಹುಡುಕಿ ಹೊಡೆಯುವಂತ ಕಾಲ ಬರುತ್ತೆ.
ರಿಸರ್ವೇಶನ್ ಅಂದ ತಕ್ಷಣ ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗಕ್ಕೆ ರಿಸರ್ವೇಶನ್ ಅನ್ನೇ ಕಿತ್ಕೋಬೇಕು. ಜನರಲ್ ಅಲ್ಲಿ ಯಾರು ಇಲ್ಲ ಇವತ್ತು. ಎಲ್ಲಾ ಕಾಂಟ್ರಾಕ್ಟರ್ ಅಲ್ಲಿ ಎಲ್ಲಾ ಜಾತಿಯವರು ಎಲ್ಲಾ ಧರ್ಮದವರು ಇದ್ದಾರೆ. ಇದಕ್ಕೆ ಯಾರು ಯಾರಿಗೂ ವಿರೋಧ ಮಾಡೋಕ್ಕಾಗಲ್ಲ. ನೀವು ಜಾತಿಯ ಆಧಾರದಲ್ಲಿ ಕೇವಲ ಒಂದು ವರ್ಗಕ್ಕೆ ಫೋಕಸ್ ಮಾಡೋದಕ್ಕಾಗಿ, ತುಷ್ಟೀಕರಣ ಮಾಡೋದಕ್ಕಾಗಿ ಇದೆಲ್ಲವನ್ನ ಮಾತಾಡ್ತಾ ಇದ್ದೀರಿ. ಸಿದ್ದರಾಮಯ್ಯನವರಿಗೆ ಈಗಲಾದ್ರೂ ಎಚ್ಚೆತ್ಕೊಳ್ಳಿ. ಇಂಥ ಯಾವ ಚಮಚ ಗುಂಪು ನಿಮ್ಮ ಹಿಂದೆ ಮುಂದೆ ಓಡಾಡ್ತಿದೆ, ಅವರನ್ನ ಕಿತ್ತು ದೂರಕ್ಕಾಕಿ.
ಬಿಜೆಪಿ ನಾಯಕರಿಗೆ ಬೆಂಕಿ ಇಡುವುದೇ ಕೆಲಸ. ಮೀಸಲಾತಿ ಬಗ್ಗೆ ತೀರ್ಮಾನಿಸಿಲ್ಲ, ಬಿಜೆಪಿ ವಿವಾದ ಮಾಡ್ತಿದೆ ಎಂದ ಸಿಎಂ. ಇನ್ನು ಮುಸ್ಲಿಂ ಮೀಸಲಾತಿಗೆ ಬೇಡಿಕೆ ಇದೆ ಎಂದಿರೋ ಸಿಎಂ ಈ ಬಗ್ಗೆ ತೀರ್ಮಾನಿಸಿಲ್ಲ ಎಂದಿದ್ದಾರೆ. ಬಿಜೆಪಿ ನಾಯಕರಿಗೆ ಬೆಂಕಿ ಇಡೋದೇ ಕೆಲಸ, ಹೀಗಾಗಿ ವಿವಾದ ಸೃಷ್ಟಿಸುತ್ತಿದ್ದಾರೆ ಅಂತ ಆರೋಪಿಸಿದ್ದಾರೆ. ಸಚಿವರು ಕೂಡ ಇದೇ ಧಾಟಿಯಲ್ಲಿ ಮಾತನಾಡಿದ್ದಾರೆ.
ಡಿಮ್ಯಾಂಡ್ ಮಾಡಿದ್ದಾರೆ, ಹಿಂದುಳಿದವರು ಮಾಡಿದ್ದೀರಿ, ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗದವರು ಮಾಡಿದ್ದೀರಿ, ನಮಗೂ ಮಾಡಿ ಅಂತ ಕೇಳಿ. ಬಟ್ ಆ ಥರದ್ದು ಏನು ತೀರ್ಮಾನ ಆಗಿಲ್ಲ. ಬಿಜೆಪಿಯವರಿಗೆ ಕೋಮುವಾದ ಮಾಡೋದೇ ಬೇರೆ ಅವ್ರ ಕೆಲಸ. ಕೋಮುವಾದ ಸೃಷ್ಟಿ ಮಾಡೋದೇ, ಹಿಂದೂ ಮುಸಲ್ಮಾನರ ಮಧ್ಯೆ ಜಗಳ ತರದೆ, ಅವ್ರ ಮಧ್ಯೆ ಬೆಂಕಿ ಇಡೋದೇ ಅವ್ರ ಕೆಲಸ.
ಬೇಡಿಕೆಗಳು ಬೇರೆ ಬೇರೆ ಸಮುದಾಯದಿಂದನೂ ಅದಾವು, ಆದರೆ ಯಾವುದೂ ನಿರ್ಣಯ ಸರ್ಕಾರ ತಗೊಂಡಿಲ್ಲ.
ಅವೆಲ್ಲ ಯಾವ ಪ್ರಸ್ತಾಪನೂ ಇಲ್ಲ ಅಂದ್ಬಿಟ್ಟು ಮಾನ್ಯ ಮುಖ್ಯಮಂತ್ರಿಗಳು ಆಗಲೇ ಸ್ಪಷ್ಟನೆ ಕೊಟ್ಟಿದ್ದಾರೆ. ಪ್ರಸ್ತಾವನೆ ಇಲ್ಲ ಅಂತ ಹೇಳಿದ ಮೇಲೆ ಅದು ಅಪ್ರಸ್ತುತ ಈಗ.
ಸರ್ಕಾರವೇನೋ ಮುಸ್ಲಿಂ ಮೀಸಲಾತಿ ಬಗ್ಗೆ ಚಿಂತನೆ ಇಲ್ಲ, ತೀರ್ಮಾನಿಸಿಲ್ಲ ಅಂತಿದೆ. ಆದ್ರೆ ಹೀಗೊಂದು ಚರ್ಚೆಯೇ ಬಿಜೆಪಿಗೆ ಅಸ್ತ್ರವಾಗಿದೆ. ಒಂದ್ ವೇಳೆ ನಿಜವೇ ಆದ್ರೆ ಬಿಜೆಪಿಗೆ ದೊಡ್ಡ ಬ್ರಹ್ಮಾಸ್ತ್ರ ಸಿಕ್ಕಂತಾಗತ್ತೆ. Bureau report, TV9.